ಹಾಯ್ ಗಾಯ್ಸ್, ಎಲ್ಲರಿಗೂ ಮುಂಜಾನೆದ ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Ambika Santosh kutumba vlogs coming. ಈಗ ನಾವು ಎದ್ದೀವಿ, ಈಗ ನಾವು ಸ್ವಲ್ಪ ಚಹಾ ಕುಡಿತೀವಿ ಮತ್ತು ಮುಂದಿದ್ದೇನು ಅಂತ ಮಮ್ಮಿ ಹೇಳ್ತಾಳೆ, ಬರ್ರಿ ಮಮ್ಮಿ.
ಹ್ಞೂ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಅಲ್ವಾ?
Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡಿ. ಬರ್ರಿ ತಿನ್ ಬ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ, ಓಕೆನಾ? ಅಯ್ಯಯ್ಯ, ಸ್ವಲ್ಪ ಮನಿನೇ ಏನೋ ಕ್ಲೀನಿಂಗ್ ಮಾಡ್ಲಕತ್ತಾರಂತ ಸ್ವಲ್ಪ ನೋಡಿ ಬರ್ಬೇಕು. ಹೋಗಿ ಆ ಕಡೆ ಹೋಗ್ಬರಮ್. ಓಕೆ, ಚಲೋ ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡಮ್ ಇವತ್ತೇನು. ಬಿಸಿಲು ನೋಡ್ರಿ ಎಕ್ದಮ್ಮ ಹೆಚ್ಚಿಗೆ ಅಂದ್ರೆ ಹೆಚ್ಚಿಗೆ ಬಿಸಿಲು ಆಗ್ಲಕತ್ತದ. ಟೆಂಪ್ರೇಚರ್ ಫುಲ್ ಹೈ ಆಗ್ಬಿಟ್ಟದ.
छोड़
ಈಗ ನಾವು ಮೂರು ಮಂದಿ ಕಲ್ತ್ ಕೇಸಿಂದ್ರ ಪಾಪುನು ನಾಲ್ಕು ಮಂದಿ ಕಲ್ತೀಗ ಅಲ್ಲಿ ರೂಮಿಗೆ ಹೊಂಟಿ ಪೇಂಟಿಂಗ್ ಅದು ಮಾಡತ್ತಾರಂತ. ಇದು ಕಟ್ಗಿ ಕೊಟ್ಟು ಬರ್ತೀನಿ ಹೋಗಿ. ನಮ್ಮ ಮನೆಗೆ ಒಂದು ಎಷ್ಟದ ಅಲ್ಲಿ ಕಿಚನ್ನಾಗ ಏನೂ ಇಡ್ಲಕ್ಕೆ ಸಾಮಾನು ಇಡ್ಲಕ್ಕ ಏನೋ ಬಾಟಿ ಟೈಪ್ ಇಲ್ಲ, ಅದಕ್ಕೆ ಇದು ಕೊಟ್ಟರೆ ಬರ್ತೀವಿ ನಮ್ಗೆ ಯೂಸ್ ಆತಿತ್ತಂದ್ರೆ ಯೂಸ್ ಮಾಡಲಕ್ಕ ಮಾಡ್ಲಕತ್ತಾರ.
ಬರ್ರಿ ಬರ್ರಿ, ಇದು ಪೇಂಟಿಂಗ್ ಅದ ಪೇಂಟಿಂಗ್ ಹಿಂಗದ.
ಹಿಂಗದ ನೋಡ್ರಿ ಈಗ ಮನಿ.
ಅಲ್ಲಿ ನಾವೆಲ್ಲ ಇಡ್ಬೋದು. ಆ ಕಡೆ ಈ ಕ- ಈ ಕಡೆ ವಾಶ್ರೂಮ್ ಅದ, ಆ ಕಡೆ ಕಿಚನ್ ಅದ,
ಇದೊಂದು ರೂಮ್ ಅದ, ಇದೆಲ್ಲ ಸಾಮಾನು ಇಡ್ಬೋದಂತ. ಇದಕ್ಕೆ ಇಲ್ಲಿ ಕಿಟಕಿ ಸೇಮ್ ಆಸ್ it is ಆ ಮನಿ ಅದಲ್ರಿ, ಹಂಗೆ ಅದ ರೀ.
ಈ ಕಡೆ ಕಿಟಕಿ ಅದ.
D D A flat, but ಇದು ಟೂ ರೂಮ್ ಸೆಟ್ ಮಾಡ್ಯಾರ. ಕಿಚನಿಗೆ ಇವರು ರೂಮ್ ಮಾಡಿಬಿಟ್ಟಾರ ನೋಡ್ರಿ. ಹೆಂಗದ ಹೇಳಿ, ಎಲ್ಲರಿಗೂ ಇಷ್ಟ ಅದ ಇಲ್ಲ ಅಂತ ಕೇಸಿನ.
ಮರ ಗೈಸ್,
ಇಲ್ಲಿ ಮಮ್ಮಿ ಕಿಚನ್ ನೋಡ್ರಿ ಮಮ್ಮಿ, ಇಲ್ಲಿ ಕಿಚನ್
ಈಗ ನಮ್ಮ ಬಜೆಟ್ದಾಗ ಇದೇ ಬಂದದ. ಹ್ಞೂ ಆ ಕಡೆ ಅಂದ್ರೆ ಈ ಸೈಡ್ ಅದ. ಇವರು ಹಿಂಗೆ ಹೊಡೆದಾರ, ಇವರು ಹೊಡೆದ ಕೆಸಿನ ಮಾಡ್ಯಾರ ನೋಡ್ರಿ.
ಇಲ್ಲಿ ಹೊಡೆದಾರೆ ಬಾತ್ರೂಮ್ ಜಾಗ.
ಈಗ ಈ ಕಡೆ ಎಲ್ಲ ಕರಡಿ ನೋಡ್ರಿ, ದೇವಿನ ಕರಡಿ ಆಗ್ಯದ.
ಅಲ್ಲಿ ಅಲ್ಲಿ ಮಮ್ಮಿ, ಅಲ್ಲಿ ನೋಡ,
ಈ ಕಡೆ ಲ್ಯಾಟ್ರಿನ್ ಬಾತ್ರೂಮ್ ಅದ, ಎರಡು ಸೇಮೇ ಮಾಡ್ಯಾರ.
ಇಲ್ಲಿ ನೋಡ ಮಮ್ಮಿ, ನಮ್ ವಾಶ್ರೂಮ್ ಇಲ್ಲಿ ನೋಡ. ವಾಶ್ರೂಮ್
ಹ್ಞೂ
ಅಲ್ಲಿ ಮೈ ತಕ್ಕೊಳ್ಳೋದಿತ್ತಲ್ಲ, ಮೈ ತಕ್ಕೊಳ್ಳೋ ಜಾಗದಾಗ ಏನ್ ಬಿ ಮಾಡ್ತೀನಿ
ಹ್ಞೂ ವಾಷಿಂಗ್ ಮಷಿನ್ ಇಡ್ಲಕ್ ಜಾಗ ಮಾಡ್ಯಾರ ಅವರು. ನೋಡಮ್ ನಡಿ.
ಎಲ್ಲ ಇಲ್ಲೇ ಮಾಡ್ಬಿಟ್ಟಾರ.
ಹ್ಞೂ ಒಂದದ ನೋಡ್ರಿ ಈಗ ಇಲ್ಲೆಲ್ಲ ಮ್ಯಾಗ ಸಾಮಾನು ಇಡ್ಲಕ್ಕದ. ಅದೇನು ಕಿಚನ್ ಇತ್ತು ನೋಡ್ರಿ, ಕಿಚನಿಗೆ ಅವ್ರು ಏನು ಮಾಡ್ಯಾರ ಗೊತ್ತದ ರೀ? ಕಿಚನಿಗೆ ಅವರು ಒಂದು ಟೈಪ್ ಒಂದು ಸಣ್ಣದು ರೂಮ್ ಮಾಡಿಬಿಟ್ಟಾರ ನೋಡ್ರಿ. ಈಗ ಕಿಂಗ ಈ ಕಡೆ ಎಲ್ಲ ಕಿಂಗ ರೂಮ್ ಮಾಡ್ಯಾರ. ಮತ್ತಂದ್ರೆ ಈ ಕಡೆ ವಾಷಿಂಗ್ ಮಷಿನ್ ಇಟ್ಕೋಬೋದು ನೋಡ್ರಿ ನಾವು. ಈಗ ಕೆಲವು ವಾಷಿಂಗ್ यहाँ पे हो गया क्या भैया पेंट? यहाँ पे हो गया ना? ಈಗ ಇವೆಲ್ಲ ಈಗ ಈ ಕಡೆ ಎಲ್ಲ ಚಂದ ಆಗ್ಯದ ನೋಡ್ರಿ. ಮತ್ತು ಇದು ಕಿಚನ್ ಅಂತ ನೋಡ್ರಿ. ಇವಕ್ಕಿನ್ನ ಎಲ್ಲ ಕ್ಲೀನಿಂಗ್ ಮಾಡ್ಲತ್ತಾರ ಅವರು, ಇನ್ನ ಸಾಫ್ ಸಫಾಯಿ. इनको भी सबको पेंट कर दोगे ना? इन सबको भी पेंट कर दोगे ना? ये सब होगा ना? ಇವೆಲ್ಲ ಪೇಂಟ್ ಆತಾವಂತ. ಈಗ ಕಿಂಗ್ ಅದ ನೋಡಿ, ಕಿಚನೇ ಭಾಳ ಸಣ್ಣದದ, ಬಟ್ ಏನು ಮಾಡಮ್ರ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಇವೆಲ್ಲ ಏನ ತೆಗದ್ ಕೇಸಂದ್ರೆ ಇವೆಲ್ಲ ಏನೋ ಸಾಫ್ ಮಾಡಿಸ್ಲತ್ತಾರ.
ये ये क्लीन कौन करेगा मम्मी?
ಹಿಂಗದ ನೋಡ್ರಿ ಕಿಚನ್. ಹಿಂಗ ಈಗ ನಮ್ದು ಹೊರಗಿನಿಂದ ಹಿಂಗದ ನೋಡ್ರಿ.
You you mummy, you mommy, you mommy, you mommy, mommy.
ಈಗ ನೋಡಮ್ರಿ ಇನ್ನ ಏನೇನು ಆಗ್ತದ ಏನೇನು ಸುದ್ದಿ ಅಂತ. ತಳಗೆಲ್ಲ King ಅವ್ರದ್ದು ಮನಿ ಅದ ಬೇರೆಯವ್ರದ್ದು.
अरे भाई क्या पे हो गया.
ನೋಡಮ್.
ಹಿಂಗೆ ಅದ ನೋಡ್ರಿ ಮನಿ. ठीक है भैया, आप लोग कर लो. वहाँ पे ना फ- एक लकड़ी का फट्टा ला के रखा है, आ, उसको भी अगर पेंट रख रह गया ना तो उसको कर दे. ಇಲ್ಲಿ ನೋಡ್ರಿ, ಏನ ಪೇಂಟ್ ಅದು ಮಾಡ್ಲಕತ್ತಾರ. ರೂಮ್ ಶಿಫ್ಟ್ ಅದು ಮಾಡಬೇಕು. ಒಂದಿಂದ ಎರಡು ತಾರೀಕು ತನಕ ಶಿಫ್ಟಿಂಗ್ನು ಮಾಡ್ಬೇಕಂತದ ಪ್ಲ್ಯಾನು. ಸೊ ನೋಡಮ್ರಿ ಹೆಂಗೆ ಹೆಂಗೆ ಆಗ್ತದೆ, ಏನು ಏನು ಸುದ್ದಿ ಅಂತ. ಯಾಕಂದ್ರೆ ಈಗ ಹೋಗೋ ಬರೋ ಮನಿ ಆಗ್ಬಿಟ್ಟದಲ್ರಿ. ಹಂಗಂತೇನು ಈಗ ಎರಡು ರೂಮ್ ಇದ್ದಿದ್ದು ನೋಡಿದಿಲ್ಲ ಅಂದ್ರೆ ಒಂದು ರೂಮೇ ನಮ್ಗೆ ಆಲತ್ತಿತ್ತು. ಓಕೆ ಓಕೆ ಬಿಡ್ರಿ. ಬಟ್ ಈಗ ಎಲ್ಲರೂ ಬರ್ತಾರೆ ಹೋಗ್ತಾರೆ ಅಂದ್ರೆ ಈಗ ಮನೀರೇ ಬೇಕೇ ಬೇಕು.
ನೋಡ್ಲಿ ಮುಸ್ತಿ.
ಸಾವಕಾಶ ಮಿಕ್ಕು ಬಿಡು ಅವೆಲ್ಲ, ಚಿಕ್ಕು ಹಿಡಿಬೇಡ ಅವೆಲ್ಲ. ಈಗ ಮನಿಗೆ ಹೋಗಮ್ ಬರ್ರಿ.
ಇದು ಮ್ಯಾಲಿಂದದ ನೋಡಿ ಮಮ್ಮಿ.
ನಡ್ರಿ ನಡ್ರಿ ನಡ್ರಿ, ಮನಿಗೆ ಹೋಗಮ್. ಹಾಂ.
ಇದು ಇದು ಮ್ಯಾಲಿಂದದ.
ಯಾವ್ದು ಯಾವ್ದು ಮೇಲಿಂದದ?
छोड़ नीचे ना कुछ करने, खोलनी खोलना नहीं है बस.
ಅಲ್ಲಿ ನೋಡಿ ಕಬೂತರ್ಗಳು ಎಷ್ಟು ಚಂದಾಗ ಎಷ್ಟು ಚಂದ ಓಡಾಡಕತ್ತ ನೋಡಿ ಚಿಕ್ಕ ಕಬೂತರ್ಗಳು ಅಲ್ಲಿ ನೋಡ್ಗ. ಅದೆಲ್ಲ ಗಿಡ ಗಿಡ ಎಲ್ಲ ಚಂದದ ಹಿಂಗದ ನೋಡ್ರಿ. ನೋಡಮ್ರಿ ನಾ ನಮ್ದು ಹೆಂಗೆ ಹೆಂಗೆ ಆಗ್ತದ, ಏನು ಸುದ್ದಿ ಅಂತ ಗೆಸಿನ.
ಇದು भी पेंट ಮಾಡ್ಸಿ ಮಮ್ಮಿ.
ಈಗ ನೋಡ್ರಿ, ಚಿಕ್ಕು ಮಿಕ್ಕು ಇಬ್ರು ಕೈ ತಕೊಲಕತ್ತಾರ. ನಾವು ಆ ಕಡೆ ರೂಮಿಗೆಲ್ಲ ಹೋಗಿ ಬಂದೀವಿ. ಈಗಂದ್ರೆ ನಾವು ಊಟ ಮಾಡತ್ತೀವಿ ನೋಡ್ರಿ. ಬೆಳಗ್ಗೆನೂ ಸಾರು ಗರಂ ಮಾಡ್ಕೊಂಡಿದ್ದೆ, ಫಿಶ್ ಸಾರು. ಈಗ ಮತ್ತೆ ಮಗ ವಾಪಸ್ ಈಗ ಫಿಶ್ ಸಾರು ಗರಂ ಮಾಡ್ಕೊಳಕತ್ತೀನಿ. ಒಂದು ಮೂರು ಫಿಶ್ ಅದಾವ ನೋಡ್ರಿ, ಫ್ರೈ ಫಿಶ್ ಆಯ್ತು. ಒಂದೆರಡು ರೈಸ್ ಇತ್ತು, ಅದನ್ನು ಗರಂ ಮಾಡ್ಕೊಂಡಿದ್ದು ಬೆಳಗ್ಗೆ. ಮತ್ತಂದ್ರೆ ರೊಟ್ಟಿ ಅವ ನೋಡ್ರಿ. ಇದು ಇವತ್ತಿಂದು ನಮ್ಮದು ಮಧ್ಯಾಹ್ನ ಊಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರೆ ಊಟ ಮಾಡಮ್ಮ ಅಂತ. ಈಗ ರೀ ನಮ್ಮ ಅಣ್ಣದವ್ರದ್ದು ಊಟ ಅದು ಎಲ್ಲ ಐತಿ. ಈಗ ಹೋಮ್ವರ್ಕ್ ಮಾಡ್ಕೋತ ಕೂತಾರ ನೋಡ್ರಿ. ಈಗ ಇನ್ನ ಇನ್ನೊಂದು ಸ್ವಲ್ಪ ತಗೋಣ, ಇಬ್ರು ಟ್ಯೂಷನ್ಗೆ ಹೋತಾರ. ಬಡ ಬಡ ಕೆಲಸ ಮಾಡ್ರಪ್ಪ. ಏನು ಊಟ ಅದು ಎಲ್ಲ ಆಗ್ಯದ, ರೂಮ್ನು ಎಲ್ಲ ನೋಡಿ ಬಂದೇವಿ, ಎಲ್ಲ ಮಾಡೀವಿ. ಈಗ ಅವ್ರು ಸ್ವಲ್ಪ ಓದ್ಕೋತ ಕುಂತಾರ. ಅವ್ರಿಗೆ ಸ್ವಲ್ಪ ಓದ್ಲಿ, ನಂದು ಬಿಡೋದು ಕೆಲಸದ ಅದಿಷ್ಟು ನಾ ಬಡ ಬಡ ಮುಗಿಸ್ಕೋತೀನಿ ಅವ್ರಿಬ್ರು ಓದತನ. ಈಗ ಎಲ್ಲರೂ ಕಲ್ತ್ ಕೇಸಿಂದ್ರ ಕಲ್ಲಂಗಡಿ ತಿಂದಾರ ನೋಡ್ರಿ. ಸ್ವಲ್ಪ ಎಲ್ಲರೂ ರೆಸ್ಟ್ ಮಾಡಿದ್ರು, ರೆಸ್ಟ್ ಮಾಡಿ ಕಲ್ಲಂಗಡಿ ತಿಂದಾರ. ಈಗ ಇಬ್ರು ಹೋಗ್ಯಾರ ಟ್ಯೂಷನ್ಗೆ. ತೋರಿಸ್ಬೇಕಂತಂದ್ರೆ ನೋಡ್ರಿ, ಫೋನಿಗೆ ಫೋನ್ ಬಂದಿತ್ತು, ಅದಕ್ಕೆ ನಾನು ತೋರ್ಸೋದೇ ಅಲ್ಲಿಲ್ಲ. ಹಾಗೆ ಮಾತಾಡ್ಕೊತೆ ಕಟ್ ಮಾಡ್ಕೊಟ್ಟು ಹಾಗೆ ತಿಂದ್ರು ಅವರು. ತಿನ್ಕೆಸ ಟ್ಯೂಷನ್ ಟೈಮ್ ಆಲಕತ್ತಿತ್ತು, ಅವ್ರಿಬ್ರು ಹೋಗ್ಬಿಟ್ರು. ಈಗ ನಾನು ಒಂದು ಸ್ವಲ್ಪ ತಿಂತೀನಿ. ಬರ್ರಿ ಎಲ್ಲರೂ ಕಲ್ತ್ ಕಲ್ಲಂಗಡಿ ತಿನ್ನಮ್ಮ ಅಂತ. ಏಕ್ದಮ್ ಮಸ್ತ್ ಅನ್ನತ್ತ, ಟೇಸ್ಟಿ ಟೇಸ್ಟಿ. ಯಾಕಂದ್ರೆ ಗರ್ಮಿ ಟೈಮ್ ಅದಲ್ಲಲ್ರಿ, ಮತ್ತು ತಣ್ಣ ತಣ್ಣಗೆ ಕಲ್ಲಂಗಡಿ ಸಿಕ್ಕತ್ತಂದ್ರೆ ಮತ್ತೇನು ಹೋದೆ. ಬಾಜು ಅಂಟಿ ಫ್ರಿಜ್ನಾಗ ಇಟ್ಟಿದ್ವಿ, ಕೊಟ್ಟಾರ. ಭಾರಿ ಅದ. ಫಸ್ಟ್ ತಿಂದು ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಈಗ ನಾ ಆಮ್ಲೆಟ್ ಮಾಡತ್ತೀನಿ. ಒಂದು ಎರಡು ತತ್ತಿದು ಆಮ್ಲೆಟ್ ಮಾಡ್ಕೊಳಕತ್ತೀನಿ. ಇಲ್ಲಿ ಎಣ್ಣೆ ಕಾಯಲಕ್ಕೆ ಇಟ್ಟದ ನೋಡ್ರಿ. ಈಗ ಹಂಚಾಕಿ ಇಟ್ಟಿನಿ, ಎಲ್ಲ ಇಟ್ಟೀನಿ. ಈಗ ಒಂದು ಮೂರು ತತ್ತಿದ್ದು ಏನು ಮಾಡ್ತೀನಿ ಅಂದರೆ ಎಗ್ ರೈಸ್ ಮಾಡ್ತೀನಿ. ಚಿಕ್ಕು ಮಿಕ್ಕು ಈ ಟ್ಯೂಷನಿಂದ ಬರ್ತಾರೆ, ಈಗ ಅವರು ತಿಂತಾರೆ. ಈಗ ಇದಿಷ್ಟು ಬಡ ಬಡ ಈಗ ನಾ ಆಮ್ಲೆಟ್ ಹಾಕೋತೀನಿ ನೋಡ್ರಿ. ಈಗ ಆಮ್ಲೆಟ್ ಹಾಕಿನಿ. ಪಾಪು ಒಣಗ ಆಮ್ಲೆಟ್ ಹಾಕೊಳತ್ತೀನಿ. ಅವ್ರು ರೊಟ್ಟಿ ಕೂಡ ಉಣ್ತೀನಲ್ಲ ತನ. ಚಿಕ್ಕು ಮಿಕ್ಕುಗೋಸ್ಕರ, ನನಗೋಸ್ಕರ ನಾನು ಎಗ್ ರೈಸ್ ಮಾಡಕತ್ತೀನಿ ನೋಡಿ. ಬರ್ರಿ ಮತ್ತೀಗ ಎಲ್ಲರೂ ಸ್ವಲ್ಪ ಸ್ನ್ಯಾಕ್ಸ್ ಟೈಪ್ ಎಲ್ಲರೂ ಊಟ ಮಾಡಮ್ಮ ಅಂತ. ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ಜಲ್ದಿ ಮಾಡ್ಕೊಂಡು ಬಿಟ್ಟಿದ್ವಿ ಊಟ, ಆಮೇಲೆ ಕಲ್ಲಂಗಡಿ ತಿಂದಿದ್ರಿ ಎಲ್ಲರೂ. ಸೊ ಹಂಗತ್ತಿ ಇನ್ನೊಂದು ಸ್ವಲ್ಪ ಮಾಡ್ಲತ್ತೀನಿ.
ಈಗ ಆಮ್ಲೆಟ್ ರೆಡಿ ಆಗ್ಯದ. ಆಮ್ಲೆಟ್ ರೊಟ್ಟಿ ಪಾಪು ಕೊಟ್ಟು ಬರ್ತೀನಿ. ಮತ್ತು ಈಗ ನಾ ಎಗ್ ರೈಸ್ ಮಾಡ್ಕೋ ಸಲುವಾಗಿ ಈಗ ಎಲ್ಲರೂ ಬೊಗಣಿ ಪಿಗಣಿ ಇಟ್ಕೊಂಡಿನಿ. ಇಲ್ಲಿ ರೈಸ್ ಈಗ ಬಡ ಬಡ ಎಗ್ ರೈಸ್ ಮಾಡ್ಕೊತೀನಿ ನೋಡ್ರಿ. ನಾ ಎಗ್ ರೈಸ್ ಮಾಡೋ ಸಲುವಾಗಿ ಬುರ್ಜಿ ಫ್ರೈ ಮಾಡ್ಕೊಂಡ್ಬಿಟ್ಟಿನಿ ರೀ. ಅದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದಿಷ್ಟು ರೈಸ್ ಇದ್ರಾಗ ಹಾಕಿ ಚಂದನತ್ತಿಗೆ ಗರ ಗರ ತಿರ್ಗಿಸ್ಬಿಡ್ತೀನಿ. ಇದ್ರಾಗ ನಾ ಎಣ್ಣೆ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕೊಂಡಿನಿ, ಮತ್ತು ತತ್ತಿ ಹಾಕಿ ಅರ್ಶಿಣ ಪೌಡ್ರ್, ಖಾರ ಪುಡಿ, ಮತ್ತಂದ್ರೆ ಚಿಕನ್ ಮಸಾಲೆ ಐತಲ್ರಿ ಅದು, ಮತ್ತೊಂದು ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಕೇಸಿಂದ್ರೆ ಚಂದನತ್ತೆ ಈಗ ಫ್ರೈ ಮಾಡ್ಕೊಂಡಿನಿ. ಇದ್ರಾಗ ಈಗ ನಾನು ಅಕ್ಕಿ ಹಾಕಿ ಇದು ಅನ್ನ ಹಾಕಿ ಚಂದನತ್ತಿಗೆ ಎಗ್ ರೈಸ್ ಮಾಡ್ಕೊತೀನಿ. ಈಗ ನೋಡ್ರಿ ಚಂದನತ್ತೆ ಈಗ ಬುರ್ಜಿ ಮಾಡ್ಕೊಂಡು ಅದ್ರಾಗ ರೈಸ್ ಹಾಕಿ ಈ ಚಂದನತ್ತೆ ಈಗ ಎಗ್ ರೈಸ್ ಮಾಡ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ಅದನ್ನು ಹಾಕಿನಿ. ಈಗ ಚಂದನತ್ತ ಫ್ರೈ ಮಾಡ್ಕೊಂಡಿನಿ. ಅದಕ್ಕೆ ಒಂದು ಎರಡು ನಿಮಿಷ ಬಿಟ್ಟಿದ್ದಕ್ಕೆ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಎಗ್ ರೈಸ ರೆಡಿ ನೋಡ್ರಿ. ನಮ್ಮ ಅಣ್ಣದವ್ರು ಈಗ ಟ್ಯೂಷನಿಂದ ಬಂದರು ಮಸ್ತನತ್ತ ಈಗ ಕೈಕಾಲು ಮುಖ ಎಲ್ಲ ತಕ್ಕೊಂಡು ಮಾಡ್ಕೊಂಡು ಬಿಸಿ ಬಿಸಿ ಎಗ್ ರೈಸ್ ತಿಲ್ಲತ್ತಾರ ನೋಡ್ರಿ ಇಬ್ರು. ಹೆಂಗದ ಚಿಕ್ಕು ಮಿಕ್ಕು?
ಹ್ಮ್
ಆ ಸೂಪರಾ ಟೇಸ್ಟಿ?
ಬೆಸ್ಟ್.
ಸರಿ ಸರಿ ತಿನ್ರಿ ಇಬ್ರು. ಅವ್ರು ಹಾಕೊಂಡಾರ, ಇಲ್ಲಿ ನಾನು ಹಾಕೊಂಡಿನಿ, ಪಾಪುನು ಊಟ ಮಾಡತ್ತಾನ. ಎಲ್ಲರೂ ಕಲ್ತ್ ಕೇಸಿಂದ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ತಿಲ್ಲತ್ತೀವ್ರಿ, ಈವ್ನಿಂಗ್ ಸ್ನ್ಯಾಕ್ಸ್.
ಸೂಪರ್ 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 ಸ್ನ್ಯಾಕ್ಸ್ ಇದೆ ಇದು.
ಹಾಂ ಮತ್ತು ನಮ್ಗೆ ಈಗ ಮತ್ತು ಸ್ನ್ಯಾಕ್ಸ್ ಈಗ ಸಂಜೆ ಮತ್ತು ಈಗ ಆರಕ್ಕಂದ್ರೆ ಏನು ಆರು ಹದಿನೈದು ಆಲತ್ತದ.
ಊಟ.
ತಿಂತೀನಿ ಪಾಪುಣ ಹೊಲತ್ತಾನ. ಬಾಯ್ ಅಣ್ಣ, ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ.
ಮಮ್ಮಿ.
ಬಾಯ್ ಬಾಯ್. ನೋಡ್ರಿ ಹಳೆಯಗಳು ಮನಿ ತೊಳೆಯಗಳು ಇಬ್ರು ಹೊಲಕತ್ತಾರ ನೋಡ್ರಿ. ಮಾವ ಹಳೆಯದವ್ರು ಹೊಲತ್ತಾರ. ಸಾವ್ಕಾಸ್ ಹೋರ ಅಂದ್ರ ನೋಡ್ರಿ ಅಣ್ಣದವ್ರ ತೆಳಗ್ ಬಂದ್ರ ನೋಡ್ರಿ ಮನಿ ತೆಳಗ. ಮನ್ ಪವನ್ ಹೋದ ಯುತಿ ಅಣ್ಣ ಹೋಲಕತ್ತಾರ ನೋಡ್ರಿ. ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾರ್ರಿಯಪ್ಪ ಅಂತಂದಿ ನೋಡಿ ನಾರಿ. ಚಿಕ್ಕು ಮಿಕ್ಕು ಬಿಡ್ಲಕ್ ಹೋಗ್ಯಾರ ಅಲ್ಲಿ ಹೊರಗಿಂತನ. ನೋಡ್ರಿ ನಮ್ಮ ಅಣ್ಣದವ್ರು ನೋಡಿ ಭಾರಿ ಐಕ್ಸಿನ್ ತಿನ್ಲತ್ತಾರ. ಯಾರು ಕೊಡ್ಸ್ಯಾರ?
ಮಾಮ.
ಹ್ಮ್ ಹ್ಮ್
ನಾ ಬ್ಯಾಡ ಅನ್ನತ್ತೀರ ಅಂದ್ರೆ ಬಿ ಕೊಡ್ಸಿದ್ರು.
ಹ್ಮ್ ಅವ್ರಿಬ್ರಿಗೆ ಐಕ್ಸಿಮ್ ಕೊಡ್ಸ್ಯಾನ. ನಾ ಐಕ್ಸಿಮ್ ತಿನ್ನಲ್ಲ ಅಂತ ಕೇಸಿ ನನಗೆ ಮಾಜ ಕೊಡ್ಸ್ಯಾನ ನೋಡ್ರಿ ಈಗ. ಹಂಗೆ ಸಲುವಾಗಿ ಮಾಜ ಕೊಟ್ಟು ಕಳ್ಸ್ಯಾನ. ಇಬ್ರು ಮಾಮ ಬಾಯ್ ಬಾಯ್ ಮಾಡಿದ್ರಿ ಇಲ್ಲ? ಆರಾಮ್ಸೆ ಹೋಗಂದಿರಿ ಮಾಮ ಇಬ್ರು?
ಹ್ಮ್.
ಹಾಂ ಸರಿ, ಹಾಕೋಲ್ ಜಲ್ ಜಲ್ ತಿನ್ರಿ. ಈಗ ಹೋಮ್ವರ್ಕ್ ಮಾಡ್ಕೊತ ಕುಂದ್ರಿ. ನಾ ಅಂದ್ರೆ ಏನು ಮಾಡ್ತೀನಿ ಅಂದ್ರೆ ಇಲ್ಲಿ ನೋಡ್ರಿ ನಮ್ಮ ಕಿಚನ್ ಹಾಲತ್ ನೋಡ್ರಿ ಈಗ.
ಹೋಮ್ವರ್ಕ್ ಸಿಕ್ಕಿಲ್ಲ.
ಇಲ್ಲಿ ನಿಂತ ಇಲ್ಲಿ ತನ ಇಷ್ಟು ಭಾಂಡೆನೇ ಭಾಂಡೆ ಅವರಿ. ಇವಿಸ್ ಬಡ ಬಡ ಭಾಂಡೆ ತಿಕ್ತೀನಿ ಈಗ ನಾ.
I am को होमवर्क नहीं मिला.
ಅಭಿ ಮೇ ಫೋನ್ ಕರ್ತೀನಿ ರುಕ್.
ಓಕೆ.
ಸರಿ.
हाँ यार, सही में. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡ ತಿಕ್ಲತ್ತಾಳ.
ಹ್ಮ್ ಈಗ ಭಾಂಡ ತಿಕ್ಕ ಕಾರ್ಯಕ್ರಮ ಮಾಡಿದ್ರು ನೋಡಿ. ಈಗ ಇದಿಷ್ಟ ಐತಂದ್ರೆ ಬಡ ಬಡ ಕಸ ಅದು ಗುಡ್ಸಿ ಮಾಡಿ ಏನಂದ್ರ ಮೈಯದು ತಕ್ಕೋತೀನಿ. ಚಿಕ್ಕು ಮಿಕ್ಕುನು ಮೈಯದು ತೊಳಸ್ಬಿಡ್ತೀನಿ. ಯಾಕಂದ್ರ ನೀರಿನ ಟೆಂಪ್ರೇಚರ್ ನೋಡಿ ಖರ್ಚು ಮಾಡ್ಬೇಕಾಗ್ತದೆ. ಇಡೀ ದಿನ ಯಾಕೆ ಜಾಸ್ತಿ ನಾವು ನೀರ್ ಖರ್ಚು ಮಾಡಲ್ಲ ಅಂದ್ರ ಸುಮ್ಮನೆ ಮತ್ತೆ ಬಾತ್ರೂಮ್ ಗಿತ್ರೂಮ್ ಹೋಗ್ಬೇಕು, ಚಂತನ ಇರ್ಲಿ ಮಕ್ಕಳಿದ್ದ ಮನಿ ಅದ ನೀರಂತ. ಈಗ ಸಂಜಿಗೆ ಯಾಕಂದ್ರ ಸಂಜಿಗೆ ಆಮ್ಯಾಗ ಜರ ಜರ ಪೈಪ್ ಹಚ್ಕೇಸಿಂದ ನೀರ್ ತುಂಬ್ಕೊಂಡ್ಬಿಡ್ತೀವಿ. ಆಮೇಲೆ ಬೆಳಗ್ಗೆ ಏನ್ ಜಾಸ್ತಿ ಏನು ತುಂಬಂಗಿರಲ್ಲ. ಹಂಗಂತ ಈಗ ಸ್ವಲ್ಪ ಕೆಲ್ಸಗಳು ಮುಗಿಸ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಎಷ್ಟಾಗ್ತದ ಅಷ್ಟು. ಈಗ ಭಾಂಡೆ ತಿಕ್ತೀನಿ ಬಡ ಬಡ. ಮತ್ತೆ ಇವಕ್ಕಿನ್ನ ಚಂದ ತೊಳ್ಕೊಬೇಕಾದ್ರ ದೊಡ್ಡ ತುಂಬ್ತದ ಅಂತ ಕೇಸ ಈ ಕಡೆ ಸೈಡಿಗೆ ಎತ್ತಿಟ್ಟಿನಿ. ಈಗ ಇವಿಷ್ಟು ಬಡ ಬಡ ಮಾಡ್ಕೋತೀನಿ. ಈಗ ಒಂದ್ ಎರಡ್ ಮೂರ್ ದಿನ ಭಾಳ ಹಾಲ ಟೈಟ್ ಆಗಂಗದ. ನೋಡಮ್ರಿ ನಾ ಏನೇನ್ ಆಗ್ತದ ಏನೇನಿಲ್ಲ ಅಂತ.
ಬರಂತ ಬ್ಲಾಗ್ಸ್ಗಳು ಭಾಳ ನಿಮಗೆ ಚಂದ ಅನಿಸ್ತದ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಅಂತ ಹೇಳ್ಕೊತ ಇನ್ನ ಬ್ಲಾಗ್ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಅದ್ರ ಸಹ ಇಷ್ಟ ಆಯ್ತು ಎಲ್ಲರಿಗೆ ನಿಮ್ಮ ಬ್ಲಾಗ್ ಅಂತಂದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಕಳಿಸ್ರಿ ಅಂತ ಹೇಳ್ಕೊತ. ನೀರಿನಂತೂ ಹೆಚ್ಚಿಗೆ ಪ್ರಾಬ್ಲಮ್ ಆಗತ್ತ ನೋಡ್ರಿ ನಮ್ಮಲ್ಲಿ. ಈಗ ಹೋಗಾಗ ಮನೆಗೆ ಏನು ಪ್ರಾಬ್ಲಮ್ ಇಲ್ಲ, ಇದು ಫೋರ್ತ್ ಫ್ಲೋರ್ ಅದಲ್ರಿ, ಹಂಗಂತ ಕೇಸಿಂದ ಜಾಸ್ತಿ ಪ್ರಾಬ್ಲಮ್ ಆಗತ್ತ. ಈಗ ನಮ್ಮ ಚಿಕ್ಕು ಅಣ್ಣ ಈಗ ಇಬ್ರು ಓದ್ಕೋತಿಂದ್ರ ಅಂತಂದಿನಿ. ನಮ್ಮ ಚಿಕ್ಕು ಕ್ಯಾಮ್ರಾಮನ್ಯಾಗನೆ ಈಗ ನೀವು ಓದ್ಕೊಮ್ಮ, ಏನ್ ಇಬ್ರು ಓದ್ಕೋರಿ, ನಾ ಇದಿಷ್ಟು ಮಾಡಿ ಕಸದ ಗುಡ್ಸತನ, ಇಬ್ರು ಓದ್ಕೊ ಹೋರಿ. ನೋಡಿ ನಮ್ಮ ಇಬ್ರು ಅಣ್ಣದವ್ರ ಸ್ನಾನ ಗೀನ ಎಲ್ಲ ಆಯ್ತು ಅವ್ರಿಬ್ರದ್ದು. ಈಗ ಅವ್ರಿಬ್ರು ಹೋಮ್ವರ್ಕ್ ಮಾಡ್ಕೊತ ಕುಂತಾರೆ. ಈಗ ನಾನು ಇಲ್ಲ ಒಂದಿಷ್ಟು ಬಟ್ಟೆ ಅವಕ್ಕೆ ಒಂದಿಷ್ಟು ತೊಳೆ ಒಗೆಯವ, ಒಂದಿಷ್ಟು ಒಗದು ಒಂದಿಷ್ಟು ನೆನಿಡವ, ಅವಿಷ್ಟು ನೆನೆ ಇಟ್ಟು ಏನು ಮಾಡ್ತೀನಿ ಅಂದ್ರೆ ನಾನು ಸ್ನಾನ ಅದು ಮಾಡ್ಕೊಂಡು ಮತ್ತೆ ವಾಪಸ್ ಅಡ್ಗೆ ಎಲ್ಲ ಮಾಡ್ತೀನಿ. ಗರ್ಮಿ ಅಂದ್ರೆ ಗರ್ಮಿ ಅಲತ್ತ ನೋಡಿ. ಇವತ್ತಂತೂ ಯಾರ ಬಲ್ಲೂ ನೀರು ಬಂದಿಲ್ಲ ಚಿಕ್ಕಿ. ಇನ್ನ ನಿನ್ನ ಗುಣ ಏನಾನು ಟಂಕಿರ ತುಂಬಿದ್ವಿ, ಇನ್ನ ಸ್ವಲ್ಪ ನೀರರ ಇದ್ದು ಒಂದ್ ಅರ್ಧ ಟಂಕಿರ ತುಂಬಿಕೊಂಡು. ಇವತ್ತಂತೂ ಯಾರ ಬಲ್ಲೂ ಬಿಲ್ಕುಲ್ ನೀರು ಬಂದಿಲ್ಲ. ನಾ ಅಂತೂ ಮಯೂರ್ ಜಗ್ ಹಿಡ್ಕೊಂಡು ನೀರಿಂದು ಇದಂತಾರದು ಹರ್ಬಿ ಹಿಡ್ಕೊಂಡು ಬಾಟಲ್ ಫಿಟರ್ ಎಲ್ಲ ತುಂಬ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದು. ಕೂಲರ್ ಕೂಲರ್ದಾಗ ನಿನ್ನೆ ರಾತ್ರಿನೇ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದು. ಜಾಸ್ತಿ ನಂಗೇನು ಟೆನ್ಷನ್ ಆಗಲಿಲ್ಲ. ಬಟ್ ಅಂದ್ರೆ ಬಿ ಈಗ ನೀರು ಫಡ್ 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 ಅಂತ ಹೊಂಟಾವ. ಈಗತ್ತೆ ನೋಡಮ್ಮಿ ಎಂತರ ಎಂಟು ಎಂಟೂವರೆಗೆ ಹಂಗೆ ಏನು ಮಾಡ್ತೀನಿ ಅಂದ್ರೆ ಮೋಟ್ರ್ ಚಾಲು ಮಾಡ್ಬೇಕಂತಲತ್ತೀನಿ. ದೇವರಾಜ್ ಅವ್ರದ್ದು ಎಲ್ಲ ಬೇರೆ ಕೆಲಸ ಪುಲ್ಸ ಆಗಲಿ ಆಮೇಲೆ ಹೋಗ್ತೇನೆ. ಇರಿಬ್ರು ಅಣ್ಣಂದ್ರು ಕೆಲಸ ಮಾಡಲಿ, ನಾನು ಒಂದಿಷ್ಟು ಬಟ್ಟೆ ಹೋಗಿ ಸ್ನಾನ ಅದು ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಏನಾರ ಸಾಮಾನು ತರೋದಿತ್ತಂದ್ರೆ ಹೋಗಿ ಒಂದಿಷ್ಟು ಸಾಮಾನು ತೊಗೊಂಡು ಬರ್ತೀವಿ. ಮತ್ತು ಬರ್ದಾಗ ಏನು ಮಾಡ್ತೀನಿ ಅಂದ್ರೆ ಮೋಟ್ರ್ ಚಾಲು ಮಾಡ್ಬರೋಣ. ಹೌದಿಲ್ಪ? ಹಾಂ, ನೀವು ಕೆಲಸ ಮಾಡ್ರಿ, ಅವ್ರಿಬ್ರು ಕೆಲಸ ಮಾಡಿ, ನಾನು ಅನ್ಕತನ ನಂದು ನಾನು ಕೆಲಸ ಮಾಡ್ಕೊತೀನಿ. ನಾನು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಬಂದೀನಿ ರೀ. ಪಾಪುಗ್ನು ಫೋನ್ ಹಚ್ದ, ಅವನು ಟ್ರೈನಾಗ ಕುಂತಾನಂತ ಹೋಲತ್ತೀನಕ್ಕ ಅಂತಂದನು. ಭಾಳ ಖುಷಿ ಆಯ್ತು ಪಾಪ, ಬಕ್ಕು ದಿನ ಇಲ್ಲಿದ್ದ ಈಗ ಹೋದ್ರು ಸ್ಯಾಡ್ನು ಅನಿಸ್ತದ. ಒಂದು ಟ್ರೈನ್ ಸಿಕ್ಕದ ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಅವ ಮನೆಗೆ ಹೋಗೋದೇ ಏಳಕ್ಕೆ ಹೋಗಾನಿ, ಎಂಟು ಇಪ್ಪತ್ತಕ್ಕೆ ಟ್ರೈನ್ ಇರ್ತದ್ರಿ. ಕೆ ಕೆ ಅಂದ್ರೆ ಡೆಲ್ಲಿ ಟು ಬ್ಯಾಂಗ್ಳೂರ್ ಟ್ರೈನ್ ಇರ್ತದ. ಎಲ್ಲಿ ಮಿಸ್ ಆಗ್ತದಂತ ಅವನು ತಿಳ್ಕೊಂಡಿದ್ದ, ನಾವು ಭೀ ತಿಳ್ಕೊಂಡು ಪಾಪ ಅಂದ್ರೆ ಟ್ರೈನ್ ಸಿಕ್ಕತ್ತಂತ ಹೋಗ್ಯಾನ. ಈಗ ನಾ ಮಾಡಿದವ್ರು ಆಡಕತ್ತ ತ್ರಿದೇವನ್ ಜೊತೆ. ಮತ್ತು ನಾನು ನಿಮಗೆ ಈಗತ್ತೆ ಸಿಗ್ತೀನಿ. ಫಸ್ಟ್ ಅನ್ನಕ್ಕೆ ಇಟ್ಟು ಬರ್ತೀನಿ, ಬಡ ಬಡ ಹೋಗಿ.
ಹಲೋ.
ಹ್ಯಾಪಿ ಆ್ಯನಿವರ್ಸರಿ ರಶ್ಮಿ. ನಿಮ್ಮ ದೇವ್ರ ಚಂದ ಇಡ್ಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಕೇಸಿಂದ ಕಾಪಾಡಲಿ ಅಂತೇಸಿಂದ. ಆ್ಯಕ್ಚುಲ್ದಾಗ ನಿಮ್ಮ ಆ್ಯನಿವರ್ಸರಿ ನಿನ್ನೆ ಇತ್ತು ಟ್ವೆಂಟಿ ನೈನ್, ಬಟ್ ನಾನು ನೆನಪು ಹಾರ್ಬಿಟ್ಟಿದ್ದ. ಹಂಗೇನು ತಪ್ಪು ತಿಳ್ಕೊಬೇಡ್ರಿ, ಸಾರಿನೂ ಹೇಳಕತ್ತೀನಿ ಆ್ಯಂಡ್ ವಿಷ್ಣು ಮಾಡ್ಲಕತ್ತೀನಿ. ಆ ದೇವರು ನಿಮ್ಗೆ ನಮ್ಮ ಅಣ್ಣ ಇಬ್ಬರಿಗೆ ಸುಖ ಶಾಂತಿ ನೆಮ್ಮದಿಲೇ ಇಡಲಿ, ನಿಮಗೆ ನೂರು ವರ್ಷ ಆಯುಷ್ ಇಟ್ಕೇಸಿಂದ ಕಾಪಾಡ್ಲಿ ಅಂತ ನಾನು ಬಿಡ್ಕೋತೀನಿ. ನೀವು ಕೂಡ ನಮ್ಮ ಕುಟುಂಬಕ್ಕೆ ಇದೇ ರೀತಿಯ ಆಶೀರ್ವಾದ ಮಾಡ್ರಿ ಅಂತ ಹೇಳ್ಕೊತ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಆ್ಯನಿವರ್ಸರಿ. ನೋಡ್ರಿ ಈಗ ನಂದು ಎಲ್ಲ ಸ್ನಾನ ಅದು ಎಲ್ಲ ಐತಿ. ಈಗ ನಾ ತತ್ತಿ ಕುದ್ಸಕ್ಕೆ ಇಟ್ಟಿನಿ. ಇದು ಜ ತತ್ತಿ ಕುದಿಲಿ, ಆಮ್ಯಾಗ ಇದಕ್ಕೆ ಏನು ಮಾಡ್ತೀನಿ ಈಗ ರೈಸ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ ಏನು ನಡ್ದದ ನೋಡ್ರಿ ಈಗ.
ಪಾಪ ಭಾಳ ಖಾರ.
ಖಾಲೆ ಖಾಲೆ ನೋಡ್ರಿ. ಏ ಕ್ಯೂ ರೋ ರಹಾ ಹೈ? ರೋ ಕ್ಯೂ ರಹಾ ಹೈ? हाँ, खुद ही गिराता है, खुद ही खेलता है, फिर खुद ही रोता है.
ನೋಡ್ರಿ, ಪ್ರೆಷರ್ ಅದ, ಪ್ರೆಷರ್ ಹ್ಯಾಂಗ್ ಮಾಡೇನ್ವಾ.
ಹಾ ತಾನೇ ಈಗ ತಾನೇ ನಾಟಕ ಮಾಡ್ತಾನ ನೋಡ್ರಿ ಈಗ.
ಈಗ ನೋಡ್ರಿ, ಈಗ ಯಾರು ಬಿ ಎಂಟು ಮಾಡ್ಲಿಕ್ಕಿಲ್ಲ.
ಸಂತೋಷ್ ನೋಡಿ ಎಲ್ಲ ಗೋಳ ಮಾಡ್ಕೊಡ್ಲತ್ತಾನ ಅವನೀಗ.
पापा मिर्ची खाना ये
ಎಟ್ರೆ ನಾಟಕ ಮಾಡ್ತಾನಿವ, ಏನ್ ಸುದ್ದಿ.
एक बार आप खा के देखो।
ನೈ ನೈ ಮೇ ಬಾದ್ ಮೇ ಖಾਉਂಗಿ ಬಾಯ್. ನೋಡ್ರ, ಓಯ್ ಜಗಳ ಆಡ್ಬೇಡ್ರಿ. ನೋಡ್ರಿ ನೋಡ್ರಿ ಏನ್ ಮಾಡ್ದ. ಏ ರೋಕ್ ಇವ್ರ ಯಾರೇತು ಬರೀ ಅಳದೆ ಮಾಡ್ತಾನ ನೋಡ್ರಿ, ಎಲ್ಲ ಚಲ್ತಾನ ಅಳ್ತಾನ. ಇ- ಇನ್ನ ಏನೇನ್ ಮಾಡ್ಯಾನ ಗೊತ್ತದ್ರಿ, ನಿಂದ ತೋರಿಸ್ತೀನಿ ನಿಂದರಿ ನಾ ನಿಮಗೆ. ಇವ ನೀವು ಪುದೀನ ಕೊತ್ತಂಬರಿ ಇತ್ತು ನೋಡ್ರಿ, ಮಿಕ್ಸ್ ಇದ್ದೇವಿ ಇಟ್ಟು ತೆಳಗ್ ಚಲ್ಲಿದ್ ನೋಡ್ರಿ ಮಿಕ್ಸರ್ ಡಬ್ಬಿ ಬಲ್ಲಿ ಮ್ಯಾಗ್ ಮ್ಯಾಗಿಂದ ತಕೊಂಡ್ ಉಳ್ಕಿದೆಲ್ಲ ಬೀಸ್ಬಿಟ್ಟಿ ನೋಡ್ರಿ. ಈಗ ನಾ ಇಟ್ಟಿನಿ ಅನ್ನಕ್ಕ ತತ್ತಿ ಕುದ್ದದ್ ನೋಡ್ರಿ. ಸಂತೋಷ್ ಅವ್ರ ಈಗ ಬಂದಾರ ನೋಡ್ರಿ, ಈಗ ತತ್ತಿ ಕುದ್ಸಕ್ ಇಟ್ಟಿನಿ. ನಮ್ ಸಂಜೆ ಊಟ ಇದು ಅದ, ರೈಸ್ ಮತ್ತಂದ್ರ ತತ್ತಿ ಮತ್ತಂದ್ರ ಫಿಶ್ ಕರಿ ಅದ, ಮತ್ತಂದ್ರ ಶೇಂಗಾ ಹಿಂಡಿ ಮೊಸರು ಅದ. ಯಾವ ಎರಡು ತಗೊಂಬಕಲ್ಲಿ ಹೋಗಿ ಅವ ಅಲ್ಲಿ ಒಳಗ ಅವ ನೋಡಿ ತಗೊಂಬ ಹೋಗಿ. ಅವೆರಡು ಶೇಂಗಾದ ಹಿಂಡಿ ಮೊಸರು ಕಲ್ ಅದ ನೋಡಿ ತಗೊಂಬೋಗಿ. ಅವೆರಡು ಅವ ನೋಡ್ರಿ. ಈಗ ಇದು ಎಲ್ಲರದು ನಮ್ದು ಊಟ ಅದ ರೀ. ನೀವು ಭಾಳ ಜನ ಹತ್ತಿದ್ದೀರಿ, ನಿಂದ್ರ ಒಂದ್ ಸೆಕೆಂಡ್ ಹೇಳ್ತೀನಿ. ಭಾಳ ಜನ ಹೇಳತ್ತಿದ್ರಿ ಬರ್ರಿ ಊಟ ಮಾಡಾಮಿ, ಬರ್ರಿ ಊಟ ಮಾಡಮ್, ನಾವೇ ನಿಮ್ಮಲ್ಲಿ ಬಂದು ಊಟ ಮಾಡ್ತೀವೇನಂತ. ನೋಡ್ರಿ ನಮ್ದರ್ದಾಗ ನಾವು ಅಂತೀವಲ್ಲ ಊಟ ಮಾಡೋ ಟೈಮ್ನಾಗ ಬರ್ರಿ ಊಟ ಮಾಡಮ್ ಅಂತ ಕೇಸ, ಹಂಗಂತೆ ನಾವು ಕೂಡ ನಿಮ್ಗೆ ಊಟ ಮಾಡಮ್ ಬರ್ರಿ ಅಂತ ಕೇಸಿಂದ ಕರೀಲಿಕತ್ತೀವಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ ಅಂತ. ಹೌದಿಲ್ಲ? ತೊಂಬ ಅಮ್ಮ ಸಾವ್ಕಾಸ್ ತೊಂಬರು. ಶೇಂಗದ ಹಿಂಡಿನೇ ಬಂತು, ಅದು ಉಪ್ಪಿನಕಾಯಿ ಅದು ಎಲ್ಲ ಎತ್ಕೊಂಬ. ನಮ್ದೆಲ್ಲರದು ಊಟ ಅದು ಎಲ್ಲ ಐತಿ. ಲಾಸ್ಟಿಗೆ ಒಬ್ಬ ನೋಡೋದನ ಎಲ್ಲರದು ಊಟ ಮಾಡಿ ಹೆಂಗೆ ಕೂತಾರ ನೋಡ್ರಿ ಈಗ. ಆದ್ರೆ ಇದು ಯಾವ ಪಿಕ್ಚರ್ ಅದ ಅಂತ ಕೇಸಿ ನನಗೆ ನೀವೆಲ್ಲರೂ ಹೇಳಿ. ರಾಮ್ ಪ್ರಸಾದ್ ಲಕ್ಷ್ಮಣ್ ಪ್ರಸಾದ್ ಅಂತ ಅದ ನೋಡ್ರಿ, ಶಿವರಾಜ್ ಕುಮಾರ್ ಅವ್ರ ಪಿಕ್ಚರ್ ಅದ. ಯಾವ ಪಿಕ್ಚರ್ ಅದ ಅಂತ ಎಲ್ಲರೂ ಹೇಳ್ರಿ. ಸೂಪರ್ ಪಿಕ್ಚರ್ ಅದ. ನಿನ್ನೆ ಹಿಡಿದ್ರು ನೋಡ್ತೀವಿ, ಖತಮೇ ಆಗಲ್ಲ ಆಗ್ಯದ. ನಮ್ದು ಹೆಂಗದ ಗೊತ್ತದ, ನಾವು ನಾ ಏನು ನೋಡಿದ್ರು ನಾವೆಲ್ಲ ಕೂಡೇ ನೋಡ್ತೀವಿ ಸೇಮ್ ಎಲ್ಲರೂ. ಬಲೆ ಅದಕ್ಕೆ ಇಡ್ತೀವಿ, ಮತ್ತೆ ಇನ್ನ ಮರ್ದಿನ ಮತ್ತೆ ಇನ್ನ ಅರ್ಧ ನೋಡ್ತೀವಿ, ಮತ್ತೆ ಅರ್ಧ ಇಡ್ತೀವಿ, ಮತ್ತೆ ಇನ್ನ ಅರ್ಧ ನೋಡ್ತೀವಿ. ಹಿಂಗದ ನೋಡ್ರಿ. ಅದ ಇನ್ನೊಂದು ಮಾತು ಏನದ ಗೊತ್ತದ ರೀ, ಸಂತೋಷ್ ಏನು ಮಾಡ್ಯಾನ ಗೊತ್ತದ ರೀ? ಏಯ್ ಏನು ಮಾಡಿದ್ ಹೇಳು ಆಶ್ರೀ, ಏನು ಮಾಡಿದಿ? ಇಷ್ಟ ಆಗೋ ಹೊನರ್ ಇಷ್ಟ ಆಗೋ ಹೊನರ್ ನಾ ಏನು ಹೇಳ್ರಿ, ಆ ಗಡಿಗಿನೇ ಮುರಿದ ನೋಡ್ರಿ, ನೀರು ತುಂಬು ಅದ್ರಾಗಿಂದು ಅಂತಂದು. ಹಿಂಗೆ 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 ತುಂಬ ಹಿಂಗೆ ಹಿಂಗೆ ಮೊಸಳಿ ಹಿಂಗೆ ಹಿಂಗೆ ಹೊಡೆದು ಬಿಡ್ಬೇಕಂತ ಅನಿಸ್ತದ್ರಿ ನನಗೆ.
ಅಪ್ಪ ಒಳಗ್ ಪವರ್ ಅದ ಅದಕ್ಕೆ.
ಹ್ಞೂ ಪವರ್ ಅದ ಅದು. ನೀರು ತುಂಬ ಅಂದಿನಿ ಈಗ ಅಕ್ಕಲ್ ನೋಡ್ರಿ, ಅಲ್ಲಿ ಕಾಣಿಸ್ಲತ್ತ ನೋಡ್ರಿ ಅದು ಗಡಿಗೆ. ಈಗ ಅಕ್ಕಲ್ ನೋಡ್ರಿ, ಅಕ್ಕ ಅದ್ರ ಬಾಯಿನೇ ಮುರ್ದ ಸೀದಾ ಅದು ಚಂದ ಮಾಡ್ದಿ ಸೀದಾ ನೀನು ಹಣಿವಾರ ಚಂದದ ಇಲ್ಲ ಅಂದ್ರೆ ನೀನು ಹಣಿವಾರೇ ಚಂದ ಇಲ್ಲ ನೋಡಿ. ಏನು ಹೇಳ್ತೀನಿ?
ಹಾ ಹಾ.
ಆ ಹಾ ಅಲ್ಲ, ಬಾಯಿ ಬಿಟ್ಟು ಹೇಳು.
ಹಾ, ಓಕೆ.
ಹ್ಞೂ ಹಾ ಓಕೆ ಅಂತ ನೋಡ್ರಿ. ಇಟ್ರೆ ಬದ್ಮಾಶ್ಗಿರಿ ಮಾಡ್ತಾರ ನೋಡ್ರಿ ಅವ್ರು. ಪಿಕ್ಚರ್ ನೋಡ ನಡ್ದದ ಐತಿ, ಪಿಕ್ಚರ್ ನೋಡೋದ್ನು ಐತಿ, ಊಟನೂ ಐತಿ. ಈಗ ಸುಮ್ಮ ಈಗ ಶಿಸ್ತಿರತ್ತ ಮಕ್ಕೊಂಬಿಡ್ತೀವಿ ನೋಡ್ರಿ ಎಲ್ಲರೂ ಕಲ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ನಾ ಏನು ಮಾಡ್ಲಕತ್ತೀನಿ.
ಬೆಲ್ ಐಕನ್ ಪ್ರೆಸ್ ಮಾಡ್ರಿ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಳ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದು ಹೌದಿಲ್ಲ. ನೀವು ನಮ್ಮೋರು ನಾವು ನಿಮ್ಮೋರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡಮ್. ಈ ಭಾಂಡೆನ ಬೆಳಗ್ಗೆ ತಿಕ್ತೀನಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಇದು ಒಳ್ಳೇದು ಮಾಡಲಿ.